Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Vrischika Rashi March ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಎರಡು ಗ್ರಹಗಳು ವಕ್ರಿಯಾಗ್ತಾರೆ, ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಗ್ರಹಗಳು, ನಕ್ಷತ್ರಗಳು ವೃಶ್ಚಿಕ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮಗೆ ಹೊಸ ವರ್ಷ, ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿ ಅಮಾವಾಸ್ಯೆ, ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಚಾಂದ್ರಮಾನ ಯುಗಾದಿ ಹಬ್ಬ. ಈ ತಿಂಗಳಲ್ಲಿ ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶನಿ ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಅಂದ್ರೆ ನಿಮಗೆ ಪಂಚಮ ಶನಿ ಆರಂಭ. ಹಾಗಾದ್ರೆ ಪಂಚಮ ಶನಿ ಆರಂಭ ಇಲ್ಲೇ ಇದೇ ವಿಡಿಯೋದಲ್ಲಿ ಹೇಳ್ತೀರಾ? ಇಲ್ಲ, ಆಗ್ಲೇ ಹೇಳಿ ಎರಡು ತಿಂಗಳ ಮೇಲಾಯ್ತು. ನೀವು ನಮ್ಮ ಚಾನಲ್ ಅಲ್ಲಿ ನೋಡ್ಬೇಕು ಅಂದ್ರೆ ಶನಿ ಸಂಚಾರ ಫಲ ಸ್ಯಾಟುರನ್ ಟ್ರಾನ್ಸಿಟ್ ಅಂತೇಳಿ ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ನೋಡಿ. ಅವಾಗ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ, ಶನಿ ಮಹಾತ್ಮ ಪಂಚಮದಲ್ಲಿದ್ದಾಗ ಪಂಚಮ ಶನಿ ಆರಂಭ ಆಗುತ್ತೆ, ಯಾವ ತರ ತೊಂದರೆಗಳಾಗುತ್ತೆ ಅನ್ನೋದನ್ನ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾದ್ರೆ ಈಗ ಮಾರ್ಚ್ ಅಲ್ಲಿ ಬರೀ ತೊಂದರೆನೇ ಆಗುತ್ತಾ, ಏನಾದ್ರೂ ಸ್ವಲ್ಪ ಒಳ್ಳೇದಾಗುತ್ತಾ ವೃಶ್ಚಿಕ ರಾಶಿಯವರಿಗೆ ಅಂದಾಗ ಒಳ್ಳೇದನ್ನ ಹುಡ್ಕೋಣ. ಹಂಸ ಪಕ್ಷಿ ಹೇಗೆ ಒಳ್ಳೇದನ್ನೇ ಹುಡುಕುತ್ತೋ ಹಾಗೆ ಏನು ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಆರಂಭ ಆಗ್ತಾ ಇದೆ, ಕಷ್ಟನೋ ಕಷ್ಟ ಅಂತಾರೆ ಎಲ್ಲರೂ. ಹಾಗಾದ್ರೆ ಏನು ಒಳ್ಳೇದಾಗ್ಬೋದು, ಯಾವ ಗ್ರಹ ನಿಮಗೆ ಒಳ್ಳೆ ಫಲ ಕೊಡ್ಬೋದು? ಒಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ವಕ್ರಾರಂಭ, ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಹೋಳಿ ಹಬ್ಬ, ಎಲ್ಲರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರಾರಂಭ, ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ರುಜುಗತಿಯಲ್ಲಿ ಸಂಚಾರ ಆಗ್ತಾನೆ ಗುರು, ಅಂದ್ರೆ ಡೈರೆಕ್ಟ್ ಮೋಷನ್. ಇಪ್ಪತ್ತೊಂಬತ್ತು ಮಾರ್ಚ್ ಹೇಳ್ದೆ ನಾನು ಎರಡ್ ಸಾವಿರದ ಇಪ್ಪತ್ತೈದು ಯುಗಾದಿ ಅಮಾವಾಸ್ಯೆ, ಮೂವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಚಾಂದ್ರಮಾನ ಯುಗಾದಿ ಹಬ್ಬ. ಹೋಳಿ ಮತ್ತು ಯುಗಾದಿ ಹಬ್ಬ ನಿಮಗೆ ಶುಭ ತರಲಿ, ಒಳ್ಳೇದಾಗ್ಲಿ ಅಂತ ಮಾತಾಡ್ತಾ ಹೇಳ್ತಾ ನನ್ನ ಶುಭ ಭಾವನೆಯನ್ನು ನಿಮ್ಗೆ ತೋರಿಸ್ತಾ, ಹಾಗಾದ್ರೆ ನಿಮಗೆ ಶುಕ್ರ ಯಾವ ರೀತಿ ಫಲ ಕೊಡ್ತಾನೆ? ಸೂರ್ಯ ಪೂರ್ವಭಾದ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ ಈ ತಿಂಗಳು. ಮಂಗಳ ಗ್ರಹ ಪುನರ್ವಸು ನಕ್ಷತ್ರ, ಬುಧ ವಕ್ರಿ ಬುಧ ಉತ್ತರ ಭಾದ್ರ ನಕ್ಷತ್ರ, ಗುರು ರೋಹಿಣಿ ನಕ್ಷತ್ರ, ಶುಕ್ರ ಉತ್ತರ ಭಾದ್ರ, ಶನಿ ಪೂರ್ವಭಾದ್ರ, ರಾಹು ಪೂರ್ವಭಾದ್ರ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಶುಕ್ರ ಚತುರ್ಥ ಪಂಚಮದಲ್ಲಿದ್ರೂ ಕೂಡ ಚತುರ್ಥ ಭಾವವನ್ನ ನೋಡ್ತಾನೆ. ಬುಧ ಪಂಚಮ ಭಾವದಲ್ಲಿದ್ರೂ ಕೂಡ ವಕ್ರಿಯಾಗಿರೋದ್ರಿಂದ ಚತುರ್ಥ ಭಾವವನ್ನು ನೋಡ್ತಾನೆ. ಹಾಗಾದ್ರೆ ಯಾವ ರೀತಿ ಫಲಾನುಫಲ ನಿಮಗೆ ಪ್ರಾಪ್ತಿಯಾಗುತ್ತೆ? ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರೀತಿ ಪ್ರೇಮದಲ್ಲಿ ಶುಕ್ರ ಸಫಲತೆ ಕೊಡಕ್ ಸ್ಟಾರ್ಟ್ ಮಾಡ್ತಾನೆ. ಆದ್ರೆ ಸಾಡೆ ಸ ಪಂಚಮ ಶನಿ ನಡೀತಾ ಇರೋದ್ರಿಂದ ಸ್ವಲ್ಪ ಶುಕ್ರನಿಗೆ ಫಲ ಕೊಡಕ್ಕೆ ಲೇಟ್ ಆಗ್ಬೋದು. ಶುಕ್ರ ಯಾವ ನಕ್ಷತ್ರ ಸಂಚಾರ ಆಗ್ತಾ ಇದ್ದಾನೆ? ಉತ್ತರ ಭಾದ್ರ ನಕ್ಷತ್ರ, ಗುರುವಿನ ನಕ್ಷತ್ರ. ಪೂರ್ವಭಾದ್ರ ಅಲ್ಲ, ಉತ್ತರ ಭಾದ್ರ ನಕ್ಷತ್ರ ಅಂದ್ರೆ ಶನಿ ನಕ್ಷತ್ರದಲ್ಲೇ ಸಂಚಾರ ಆಗ್ತಿದ್ದಾನೆ. ಶುಕ್ರ ವಕ್ರಿ ಕೂಡ ಆಗಿದ್ದಾನೆ. ಅಂದ್ರೆ ಶುಕ್ರನಿಗೆ ಫಲ ಕೊಡೋದಿಕ್ಕೆ ಕಷ್ಟ ಆಗುತ್ತೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಕೆಲವರಿಗೆ ದುಃಖ ಕೂಡ ಉಂಟಾಗ್ಬೋದು. ಮಕ್ಕಳ ವಿಚಾರದಲ್ಲಿ ದುಃಖ ಉಂಟಾಗ್ಬೋದು. ಯಾರ್ಯಾರು ಮನಿ ಇನ್ವೆಸ್ಟ್ಮೆಂಟ್ ಮಾಡಿದೀರಾ ಅವರಿಗೆ ಲಾಸ್ ಆಗ್ಬೋದು. ಜೂಜಾಟ, ಕ್ಯಾಸಿನೋ, ಆಮೇಲೆ ಶೇರ್ ಮಾರ್ಕೆಟಿಂಗ್ ಅಲ್ಲಿ ಟ್ರೇಡಿಂಗ್ ಮಾಡೋರಿಗೆ ಹಣ ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ವೃಶ್ಚಿಕ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಎಚ್ಚರ. ಇದೆಲ್ಲ ನೆಗೆಟಿವ್ ಆಯ್ತು. ಹಾಗಾದ್ರೆ ಏನು ಪಾಸಿಟಿವ್, ಏನ್ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ ಅಂದಾಗ, ಶುಕ್ರ ಪಂಚಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ. ನಿಮಗೆ ಗ್ರೇಸ್ ಮಾರ್ಕ್ಸ್ ಕೊಡೋರು ಯಾರು? ಕಾಲೇಜ್ ಲೆಕ್ಚರರ್ಸ್, ಮಾಸ್ಟರ್ಗಳು. ಉಪಾಧ್ಯಾಯರ ಜೊತೆ ವಿಶ್ವಾಸ ಅನ್ನೋದು ನಿಮ್ಗೆ ಚೆನ್ನಾಗಿರುತ್ತೆ. ಮಕ್ಕಳಿಲ್ದೇ ಇರೋರಿಗೆ ಸಂತಾನ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಅದಕ್ಕೆ ಬೀಜ ಸ್ಫುಟ, ಕ್ಷೇತ್ರ ಸ್ಫುಟ ನೋಡ್ಬೇಕು ಅಂದ್ರೆ ಪತಿ ಪತ್ನಿ ಇಬ್ಬರ ಜಾತಕಗಳನ್ನ ನೀವು ತೋರಿಸ್ಬೇಕು. ತಮ್ಮ ಇಷ್ಟವಾದ ಕಲಾಕೃತಿಯನ್ನ ಪಡಿತೀರಿ, ಉತ್ತಮವಾದ ಜ್ಞಾನವನ್ನ ಪಡಿತೀರಿ. ನಿಮಗೆ ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಅಥವಾ ನಿಮ್ಮ ಸಂಗಾತಿ ಪುರುಷರಾಗಿದ್ದರೆ ಪತ್ನಿಯ ಮೇಲೆ ಜಾಸ್ತಿ ಪ್ರೀತಿ ಉಂಟಾಗ್ಬೋದು. ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಮೇಲೆ. ಉನ್ನತವಾದ ಜ್ಞಾನ ವಿದ್ಯೆಯನ್ನು ಗಳಿಸ್ತೀರಿ. ತಾವು ಮಾಡುವಂತ ವೃತ್ತಿಯಲ್ಲಿ ನಿಪುಣತೆಯನ್ನು ಪಡಿತೀರಿ. ಉನ್ನತವಾದ ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ. ಸಂಗೀತ, ನಾಟಕ, ಚಲನಚಿತ್ರ ಕಲೆಗಳಲ್ಲಿ ಆಸಕ್ತಿ ಹೊಂದುತ್ತೀರಿ. ಕ್ರೀಡೆಯಲ್ಲೂ ಕೂಡ ಸ್ಪೋರ್ಟ್ಸ್ ಪರ್ಸನ್ಸ್ ಮುಂದೆ ಬರ್ತೀರಿ. ಹಂಗಾರೆ ಪಂಚಮ ಶನಿ ನಡೀತಾ ಇದ್ರು ಕೂಡ ಒಂದು ತಿಂಗಳಿಗೆ ಒಂದ್ಸಲ ರಾಶಿ ಪರಿವರ್ತನೆ ಆಗುವಂತ ಶುಕ್ರ ಈ ತಿಂಗಳು ಕೈ ಹಿಡಿತಾನೆ. ಹಾಗಾದ್ರೆ ಬುಧ ಬುಧ ಪಂಚಮದಲ್ಲಿದ್ದಾಗ ಅಶುಭ ಫಲವನ್ನ ಕೊಡ್ತಾನೆ. ಆದ್ರೆ ಚತುರ್ಥ ಭಾವನ ನೋಡೋದ್ರಿಂದ ಪರವಾಗಿಲ್ಲ. ನಿಮ್ಗನ್ಸುತ್ತೇನೋ ಟೈಮೇ ಚೆನ್ನಾಗಿಲ್ಲ, ಯಾಕೋ ಅದೃಷ್ಟ ಕೆಟ್ಟೋಗ್ತಿದೆ ಅನ್ನುವಂತಹ ಮನಸ್ಸು ಕೂಡ ಬರುವ ಸಾಧ್ಯತೆ ಇದೆ. ಬುದ್ಧಿ ಸರಿಯಾಗಿ ಕೆಲಸ ಮಾಡಕ್ ಬಿಡಲ್ಲ, ಸರಿಯಾಗಿ ನಿರ್ಣಯ ಮಾಡಕ್ಕಾಗಲ್ಲ.
ಪ್ರೀತಿ ಜಾಸ್ತಿ ಆಗುತ್ತೆ ಸಂಗಾತಿ ಮೇಲೆ, ಆದ್ರೂ ಕೂಡ ಕಲಹ ಆಗುವ ಸಾಧ್ಯತೆ ಮಾಡ್ಬಿಡ್ತಾನೆ ಬುಧ. ಸೋಮಾರಿತನ ಉಂಟಾಗ್ಬಿಡುತ್ತೆ. ಕೆಲವರಿಗೆ ಪುರುಷತ್ವ ಕಡಿಮೆ ಆಗುತ್ತೆ. ವಿಪತ್ತುಗಳನ್ನ ಅನುಭವಿಸುವಂತಹ ಪರಿಸ್ಥಿತಿಗಳು ಉದ್ಭವ ಆಗುವ ಸಾಧ್ಯತೆ ಇದೆ. ಎಚ್ಚರ ವೃಶ್ಚಿಕ ರಾಶಿ ಜಾತಕರು. ಒಂದ್ ಕಡೆ ಪಂಚಮ ಶನಿ, ಪಂಚಮ ಶನಿ ಎಂದಾಗ ವ್ಯಾಪಾರದಲ್ಲಿ ಅಡೆತಡೆ, ಅಪಘಾತಗಳಾಗ್ಬೋದು. ಧಾರ್ಮಿಕ ಕಾರ್ಯಗಳನ್ನ ಅಡ್ಡಿ ಮಾಡಿದ್ರೆ ಮತ್ತೆ ಶಾಪ ಜಾಸ್ತಿ ಆಗುತ್ತೆ. ಈ ತರ ಇರೋ ಇದ್ರಲ್ಲೂ ಕೂಡ ಬುಧ ಚತುರ್ಥ ಭಾವನ ನೋಡೋದ್ರಿಂದ ಭೂಮಿ, ಸೈಟು ಇದರಿಂದ ಸ್ವಲ್ಪ ಅನುಕೂಲತೆಯನ್ನು ಕೂಡ ಬುಧ ಕೊಡ್ತಾನೆ. ಇನ್ನು ಮಿಕ್ಕಂತೆ ಸೂರ್ಯ ಪಂಚಮ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಇನ್ನೂ ಕೆಲವು ನೆಗೆಟಿವ್ ಎಫೆಕ್ಟ್ಗಳಾಗುತ್ತೆ. ಸೂರ್ಯ ಮತ್ತೆ ಶನಿ ಪಂಚಮ ಭಾವದಲ್ಲೇ ಸಂಚಾರ ಆಗ್ತಾ ಇರೋದ್ರಿಂದ ಹೆಸರು ಪಡೆಯೋದಕ್ಕೆ ಕಷ್ಟ ಆಗುತ್ತೆ, ಖ್ಯಾತಿ ಪಡೆಯೋದಕ್ಕೆ ಕಷ್ಟ ಆಗುತ್ತೆ, ರಕ್ತ ಸಂಬಂಧ ತೊಂದರೆಗಳಾಗ್ಬೋದು, ಹೊಟ್ಟೆ ತೊಂದರೆ ಉಂಟಾಗುವಂಥದ್ದು, ವಾಯು ಪ್ರಕೋಪ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುವಂಥದ್ದು, ವೃತ್ತಿಯಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ಅಪಮಾನಗಳಾಗುವ ಸಾಧ್ಯತೆಗಳಿದೆ, ಶತ್ರುಗಳ ಚಟುವಟಿಕೆಯಿಂದ ನಿಮಗೆ ಉದ್ವೇಗ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಈ ಎಲ್ಲ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಾಗಿರಬೇಕು ವೃಶ್ಚಿಕ ರಾಶಿ ಜಾತಕರು. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರಿಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ನಿಮಗೆ ಪ್ರಾಪ್ತಿ ಆಗ್ಬಾರ್ದು, ನಿಮಗೆ ಒಳ್ಳೇದಾಗ್ಬೇಕು ಅಂದಾಗ ಓಂ ವೀರಭದ್ರಾಯ ನಮಃ. ಅಚಲ ಅಡಲುವಾಗಿರ್ಬೇಕು, ಯಾವುದೇ ಪರಿಸ್ಥಿತಿ ಬಂದ್ರು ಗೆಲುವು ಸಾಧನೆ ಆಗ್ಬೇಕು. ಗ್ರಹಗಳಿಂದ ನೆಗೆಟಿವ್ ಎಫೆಕ್ಟ್ ಬರಬಾರ್ದು ಅಂದ್ರೆ ಓಂ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ, ವೀರಭದ್ರ ಸ್ವಾಮಿಯ ದರ್ಶನ ಮಾಡಿ, ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿ, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ವೃಶ್ಚಿಕ ರಾಶಿಯವರಿಗೆ. ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಒಂದು ನಿಮಿಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ, ನಿಮ್ಮ ಜೀವನ ಪೂರ್ಣ ಆಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ, ಕತ್ತಲೆಯವರಿಗೆ ಬೆಳಕನ್ನು ತೋರಿಸುವಂತಹ ಸಹಾಯವನ್ನ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.